ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ Bhagya T V vlogsನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಗಾನಶ್ರೀ ಅವರೇ, ನಿಮಗೂ ಸ್ವಾಗತ.
Thank you sir.
ರಾಗಿ ತಂದಿರಾ ಭಿಕ್ಷೆಗೆ ರಾಗಿ ತಂದಿರಾ ಅಂತಾರೆ. ಯೋಗ್ಯರಾಗಿ, ಭೋಗ್ಯರಾಗಿ, ಭಾಗ್ಯವಂತರಾಗಿ ನೀವು ಅಂತ ಹೇಳ್ತಾರೆ. ರಾಗಿಗಿರ್ತಕ್ಕಂಥ ಪವರ್ ಅದು. ಅದೇ ರೀತಿಯಾಗಿ ಯೋಗಕ್ಕೆ ಎಷ್ಟು ಪವರ್ ಇದೆ ಗೊತ್ತಾ? ಯೋಗ ಅಂತಂದರೆ ನಿಜವಾಗ್ಲೂ ಒಂದು ವರದಾನ ಅಂತ ಹೇಳ್ಬೋದು. ಅದರಲ್ಲೂ ನಮ್ಮ ಭಾರತೀಯ ಒಂದು ಸಂಸ್ಕೃತಿ ಕಲೆ ಅದು.
ಹೌದು,
ಈ ಯೋಗದಲ್ಲಿ ಎಲ್ಲದಕ್ಕೂ ಯೋಗ ಬೇಕು ನಮಗೆ. ಅದರಲ್ಲೂ ಮನಸ್ಸಿನ ಸಂತೋಷಕ್ಕೂ ಬೇಕು, ದೇಹದ ಆರೋಗ್ಯಕ್ಕೂ ಬೇಕು. ಇದೆಲ್ಲದರಲ್ಲೂ ನಾವು ಯೋಗ ಪಡಿಬೇಕಂದ್ರೆ ಒಂದಷ್ಟು ಯೋಗದ ಆಸನಗಳನ್ನ ಮಾಡಬೇಕು. ಅದರಲ್ಲೂ ಇವತ್ತು ಬಹಳಷ್ಟು ಜನ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಎದುರಿಸ್ತಾ ಇರ್ತಕ್ಕಂಥ ಕಾಯಿಲೆ ಅಂದರೆ ಸಕ್ಕರೆ ಕಾಯಿಲೆ. ಇವತ್ತು ಆ ಒಂದು ಸಕ್ಕರೆ ಕಾಯಿಲೆಗೆ ಹತೋಟಿನಲ್ಲಿ ಇಟ್ಕೊಳ್ಳೋದಕ್ಕೆ ಯಾವ ರೀತಿ ಯೋಗ ಮಾಡಬೇಕು ಅಂತೇಳಿ ಗಾನಶ್ರೀ ಅವರು ತಿಳಿಸ್ಕೊಡ್ತಾ ಇದ್ದಾರೆ.
ತಿಳಿಸ್ಕೊಡ್ತೀನಿ.
ಗಾನಶ್ರೀ, ನನಗೆ ತಿಳಿದಾಗೆ ಸಕ್ಕರೆ ಕಾಯಿಲೆನ ಕಂಪ್ಲೀಟಾಗಿ ಗುಣಪಡಿಸ್ತೀನಿ ಅನ್ನೋದು ಸುಳ್ಳು.
ಹೌದು,
ಆದರೆ ಅದನ್ನು ಹತೋಟಿಲಿ ಇಟ್ಕೊಳ್ಳೋದಕ್ಕೆ ನಾವು ಖಂಡಿತ ಆಹಾರದಲ್ಲಾಗ್ಬೋದು, ಯೋಗದಿಂದ ಆಗ್ಬೋದು, ಖಂಡಿತ ಫಿಫ್ಟಿ ಪರ್ಸೆಂಟ್ ಆಹಾರ, ಫಿಫ್ಟಿ ಪರ್ಸೆಂಟ್ ಯೋಗನ ಮಾಡಿಕೊಂಡ್ರೆ ಒಂದು ಹಂತಕ್ಕೆ ಲೆವೆಲ್ಗೆ ತರ್ಬೋದು ಅಂತ ನನ್ನ ಅಭಿಪ್ರಾಯ.
ಸಾಧ್ಯವ. ಹೌದು ಹೌದು, because medicine ಅಂತ ಹೋಗೋದ್ರ ಬದಲು, because ನಮ್ಮ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತ ಏನು ಹೇಳ್ತೀವಿ ನಾವು, ಪ್ರತಿನಿತ್ಯ ನಾವೇ ಅಭ್ಯಾಸ ಮಾಡಿ ನಾವೇ ಆ ಅದರೊಂದು ಸಂಪೂರ್ಣವಾಗಿ ತಡೆಗಟ್ಟೋದು ಆಗದೇ ಇದ್ದರೂ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋ ಅಷ್ಟು ಶಕ್ತಿ ಯೋಗದಲ್ಲಿದೆ.
ನೀವೇನು ಹೇಳ್ತೀರಾ? ಹ್ಞೂ ಹತೋಟಿಲಿ ಇಟ್ಕೋಬೋದು.
ಸೊ ಅದನ್ನು ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ಕೆಲವೊಂದಷ್ಟು ಡಯೆಟಲ್ಲೂ ಸಹ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ನಮಗೆ ಹೆಲ್ಪ್ ಆಗುತ್ತೆ ಡಯಾಬಿಟೀಸ್ಗೆ.
ಓಕೆ ಗಣೇಶ್ ಅವರೇ, ಬೇಜಾರು ಮಾಡ್ಕೋಬೇಡಿ. ಸಾಕಷ್ಟು ಜನ ಡಾಕ್ಟ್ರುಗಳು ಈ ಒಂದು ಸಕ್ಕರೆ ಕಾಯಿಲೆನ ಹತೋಟಿಯಲ್ಲಿ ಇಟ್ಕೊಳ್ಳೋದ್ರ ಬಗ್ಗೆ ಹೇಳ್ಕೊಟ್ಟಿದ್ದಾರೆ. ಎಷ್ಟೋ ಜನ ಎಷ್ಟೋ ರೀತಿಯಾದಂಥ ವಿಡಿಯೋಗಳನ್ನ ಮಾಡೋಕ್ಕಿದ್ದಾರೆ, ಟಾಪಿಕ್ಗಳನ್ನ ಕೊಟ್ಬಿಟ್ಟಿದ್ದಾರೆ.
ಹೌದು
ಬಟ್ ನೀವು ತಿಳಿಸ್ತಾ ಇರ್ತಕ್ಕಂಥ ಈ ಒಂದು ಯೋಗದ ಮೂಲಕ ಸಕ್ಕರೆ ಕಾಯಿಲೆನ ಹತೋಟಿಲಿ ಇಟ್ಕೊಳ್ಳೋ ಅಂತಕ್ಕಂಥ ಒಂದು ವಿಚಾರ ಇದೆಯಲ್ಲ, ಎಷ್ಟು ಪರ್ಸೆಂಟ್ ನಿಜ, ಎಷ್ಟು ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀರಾ?
ಹೌದು
ಅದೇ ರೀತಿಯಾಗಿ ಸಿ ನಾವೇನು ಯಾರಿಗೂ ಪ್ರಚೋದನೆ ಮಾಡ್ತಾ ಇಲ್ಲ, ಇಲ್ಲಿ ಇರೋದನ್ನು ಸತ್ಯನ ಹೇಳ್ತಾ ಇದ್ದೀವಿ ಅಲ್ವಾ? ಬಟ್ ನಾವೇನೇ ಹೇಳ್ಕೊಟ್ರು ಅವರು ಅದನ್ನು ಪ್ರಾಕ್ಟೀಸ್ ಮಾಡಬೇಕಾಗಿರೋದು ಅವ್ರ ಧರ್ಮ, ಅವರು ಅಲ್ವಾ?
ಹೌದು.
ಆ ಥರ ಇರೋದ್ರಿಂದ ಎಷ್ಟು ನಿಜ ಎಷ್ಟು ಸತ್ಯ ಹತೋಟಿಗೆ ಬರುತ್ತೆ ಅನ್ನೋದು.
ಎಷ್ಟು ನಿಜ ಅಂತ ಕೇಳಿದ್ರೆ ಏಯ್ಟಿ ಪರ್ಸೆಂಟ್ ನಾವು ಏನು ಅಭ್ಯಾಸ ಮಾಡ್ತೀವಿ ಅದರಿಂದ ಪ್ಯಾಂಕ್ರಿಯಾಸ್ ಸ್ಟಿಮ್ಯುಲೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಪ್ಯಾಂಕ್ರಿಯಾಸ್ ನಾರ್ಮಲಾಗಿ ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆದಾಗ ನಮ್ಮ ಬಾಡಿ ಫಂಕ್ಷನ್ ಸ್ವಲ್ಪ ನಿಧಾನವಾಗಿ ನಿಧಾನವಾಗಿ, ಒಂದೇ ಸರಿ ಆಗುತ್ತೆ ಅನ್ನೋದು ಸುಳ್ಳು.
ಹ್ಞೂ ಹೌದು, ಖಂಡಿತ.
ನಿಧಾನವಾಗಿ ನಿಧಾನವಾಗಿ ಎಷ್ಟು ಎಷ್ಟು ಅಭ್ಯಾಸ ಮಾಡ್ತೀವೋ, ಎಷ್ಟು ನಾವು ಬಾಡಿನ ಆ್ಯಕ್ಟಿವಾಗಿ ಇಟ್ಕೊಳ್ತೀವೋ ಅಷ್ಟು ಅದ್ರ ಕೆಲಸನ ಅದಕ್ಕೆ ಸರಿಯಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗುತ್ತೆ. ಹಂಗೆ ಹಂಗೆ ಕಂಟ್ರೋಲ್ ಮಾಡ್ಕೊಳ್ಬೋದು.
ಎಸ್, ನಾನು ಎಲ್ಲ ಒಂದು ವಿಡಿಯೋದಲ್ಲೂ ಕೇಳ್ತಕ್ಕಂಥ ಪ್ರಶ್ನೆನೇ ಇದು. ಸಕ್ಕರೆ ಕಾಯಿಲೆ ಇರೋರಿಗೋಸ್ಕರ ಇರ್ತಕ್ಕಂಥ ಆಸನನ ಅಥವಾ ಸಕ್ಕರೆ ಕಾಯಿಲೆ ಬರದೇ ಇರೋ ಹಾಗೆ ತಡೆಗಟ್ಟೋದಕ್ಕೂ ಇರ್ತಕ್ಕಂಥ ಆಸನನ ಇದು?
ಇದು ಎರಡಕ್ಕೂ ಹೌದು.
ಹ್ಞೂ
ಲೈಕ್ ಸಕ್ಕರೆ ಕಾಯಿಲೆ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಮಾಡಬಾರ್ದು ಅಂತ ಏನಿಲ್ಲ.
ಹ್ಞೂ
ಆ್ಯಂಡ್ ಸಕ್ಕರೆ ಕಾಯಿಲೆಗೆ ಮಾತ್ರ ಇದು ಸೂಕ್ತ ಅಂತ ಏನೂ ಇಲ್ಲ.
ಹ್ಞೂ
ಇದನ್ನೇ ಯಾವಾಗ ಬೇಕಾದರೂ ಅಭ್ಯಾಸ ಮಾಡ್ಬೋದು.
ಹ್ಞೂ
ಈ ಒಂದು ಕೆಲವೊಂದಿಷ್ಟು ಆಸನ ನಾನು ಏನು ಹೇಳ್ತಿದ್ದೀನಿ ಇವತ್ತು, ಆ ಒಂದು ಆಸನ ಮಾಡೋದ್ರಿಂದ ಇದನ್ನು ತಿರುಚಿ ಮಾಡುವ ಆಸನಗಳು ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಹೊಟ್ಟೆ ಭಾಗವನ್ನು ತಿರುಚಿ ಮಾಡೋದ್ರಿಂದ ನಮ್ಮ ಪ್ಯಾಂಕ್ರಿಯಾಸ್ ಅಲ್ಲಿ ಲೊಕೇಟ್ ಆಗಿರುತ್ತೆ.
ಹ್ಞೂ
ಸೊ ಅದಕ್ಕೆ ನಾವು ಯಾವ ಫಂಕ್ಷನ್ನು ಅಲ್ಲಿ ಸರಿಯಾಗಿ ಆಗ್ತಾಯಿಲ್ಲ ಅಂತ ಡಯಾಬಿಟೀಸ್ ಬಂದಿದೆಯೋ ಆ ಆ ಫಂಕ್ಷನ್ನ ನಾವು ಸರಿಗೊಳ್ಸೋಕ್ಕೆ ಒಂದು ಪ್ರಯತ್ನ ಅಷ್ಟೆ.
ಎಸ್, ಗಣೇಶ್ ಅವರು ಹೇಳೋ ಪ್ರಕಾರ ಸಿಹಿ ಅನ್ನೋದು ಬಾಡಿ ಒಳಗಡೆ ಇದ್ದರೆ ಸಕ್ಕರೆ ಕಾಯಿಲೆ ಇರುತ್ತೆ. ಅದು ಲೈಫಲ್ಲಿರಬೇಕು. ಲೈಫಲ್ಲಿ ಸಿಹಿ ಇರಬೇಕಂದ್ರೆ ಬಾಡಿ ಒಳಗಡೆ ಸಕ್ಕರೆನ ಅಂಶನ ತೆಗಿಬೇಕು. ಅದಕ್ಕೆ ಸ್ವಲ್ಪ ಶ್ರಮ ಬೇಕು, ಖಂಡಿತ ದೇಹನ ತಕ್ಕಮಟ್ಟಿಗೆ ದಂಡಿಸಬೇಕು. ಹಾಗಿರೋ ಬನ್ನಿ, ಸಕ್ಕರೆ ಕಾಯಿಲೆನ ತಡೆಗಟ್ಟೋದಕ್ಕೆ ಯಾವ ಆಸನಗಳಿದ್ದಾವೆ, ಇದು ನಿಮಗೆ ಎಷ್ಟು ಉಪಯೋಗ ಆಗುತ್ತೆ ಅಂತ ಈ ವಿಡಿಯೋ ಮೂಲಕ ನೋಡೋರಂತೆ. ಗಣೇಶ, ಶುರು ಮಾಡೋಣ.
Yes sir.
Thank you.
Body loosening ಎಕ್ಸಸೈಸ್ನ ಹೇಳ್ಕೊಡ್ತಾ ಇದ್ದೀನಿ. ಕೆಲವೊಂದಷ್ಟು ಅಷ್ಟೇ ನಾವು ಆಸನದ ಪೊಸಿಷನ್ಗೆ ಹೋಗೋಕ್ಕೆ ಹೆಲ್ಪ್ ಆಗಬೇಕು ಅಂತ ಹೇಳಿಬಿಟ್ಟು. ಸೊ ಎರಡು ಕಾಲುಗಳನ್ನ ನಿಮ್ಮ ಭುಜ ಎಷ್ಟು ಅಗಲವಿರುತ್ತೆ ಅದೇ ರೀತಿ ನಿಮ್ಮ ಎರಡು ಕಾಲುಗಳನ್ನ ನೇರವಾಗಿರಿಸಿ, ನೀವು ಎರಡು ಕೈಗಳನ್ನ ಉಸಿರನ್ನು ತೆಗೆದುಕೊಳ್ತಾ ಮೇಲಕ್ಕೆ ತಗೊಂಡು ಇಂಟರ್ಲಾಕ್, ಎರಡು ಕೈಗಳನ್ನ ಇಂಟರ್ಲಾಕ್ ಮಾಡಿ ಮೇಲ್ಮುಖನಾಗಿ ಸ್ಟ್ರೆಚ್ ಮಾಡಿ. ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಸ್ಟ್ರೆಚ್ ಮಾಡಿ. ಈಗ ಉಸಿರನ್ನು ಸಂಪೂರ್ಣವಾಗಿ ತೆಗೆದುಕೊಳ್ಳಿ. ಸಂಪೂರ್ಣವಾಗಿ ಉಸಿರನ್ನು ತೆಗೆದುಕೊಳ್ಬೇಕಾದ್ರೆ ನಿಮ್ಮ ಬಾಡಿ ಮೂಮೆಂಟ್ ಅಥವಾ ನಿಮ್ಮ ಬಾಡಿ ದೇಹದ ಸ್ಥಿತಿ ಮೇಲಕ್ಕೆ ಸ್ಟ್ರೆಚ್ ಆಗ್ತಾ ಇರಬೇಕು. ಆ್ಯಂಡ್ ಈಗ ಉಸಿರನ್ನು ಸಂಪೂರ್ಣವಾಗಿ ತೆಗೆದುಕೊಂಡಂಥ ಅಷ್ಟು ಉಸಿರನ್ನು ನಿಧಾನವಾಗಿ ಬಿಡುತ್ತಾ ನಿಮ್ಮ ಬಲಕ್ಕೆ ಎಷ್ಟು ಸಾಧ್ಯವಾಗತ್ತೆ ಅಷ್ಟು ಬೆಂಡಾಗಿ. ಆ್ಯಂಡ್ ಎಸ್, ಕಮ್ ಬ್ಯಾಕ್. ಉಸಿರನ್ನು ಹೊರ ಹಾಕ್ತಾ come back. And again same opposite side ಮಾಡೋಣ. Inhale, stretch a body up. ದೇಹವನ್ನು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಮೇಲ್ಮುಖನಾಗಿ ಸ್ಟ್ರೆಚ್ ಮಾಡಿ. ಆ್ಯಂಡ್ ಎಕ್ಸೇಲ್, ನಿಮಗೆ ಎಡಭಾಗಕ್ಕೆ ಬೆಂಡಾಗಿ. Yes, come back. Same five counts ಮಾಡೋಣ. One, two, three, Last count five. Yes, relax. ಎರಡು ಕೈಗಳನ್ನ ತಗೊಂಬಂದು ನಿಮ್ಮ ತೊಡೆಯ ಭಾಗದ ಪಕ್ಕದಲ್ಲಿ ಇರಿಸಿ. ನೆಕ್ಸ್ಟ್ ಎಕ್ಸಸೈಸ್, ನಿಮ್ಮ ಎರಡು ಕಾಲುಗಳನ್ನ ಸ್ವಲ್ಪ ಅಗಲ ಮಾಡ್ಕೊಳ್ಳಿ. ಹಾಗೆ ದೇಹ ನೇರವಾಗಿರಲಿ, ಎರಡು ಕೈ ಮೇಲಕ್ಕೆ ನಿಧಾನವಾಗಿ. ಇಲ್ಲೂ ಸಹ ಉಸಿರನ್ನ ತೆಗೆದುಕೊಳ್ಬೇಕು, ಹಾಗೆ ಉಸಿರನ್ನ ಸಂಪೂರ್ಣವಾಗಿ ಹೊರ ಹಾಕುತ್ತಾ ನಿಮ್ಮ ಬಲಭಾಗಕ್ಕೆ ಬೆಂಡಾಗಬೇಕು. ನಿಮ್ಮ ಕುತ್ತಿಗೆ ಮೇಲಕ್ಕಿರಲಿ. And up. Again second count, two, three, four, five. Yes, relax, come back. ಈಗ ತಿಳಿಸ್ಕೊಟ್ಟಿದ್ದು ನಾನು ಎರಡು ಸಿಂಪಲ್ ಫ್ರೀ ಎಕ್ಸಸೈಸಸ್ ಅಷ್ಟೇ. ಸರಳವಾಗಿ ಈ ಆಸನಗಳನ್ನ ಮಾಡೋಕ್ಕೂ ಮುಂಚೆ ನಾವು ಮಾಡ್ಕೊಳ್ಬೋದಾಗುತ್ತೆ. ಈಗ ಮೊದಲನೇ ಆಸನ ಪರಿವೃತ್ತ ತ್ರಿಕೋಣಾಸನ ಅಂತ ಹೇಳಿಬಿಟ್ಟು ನಿಧಾನವಾಗಿ ನಿಮ್ಮ ಎರಡೂ ಕಾಲುಗಳನ್ನ ಅಗಲ ಮಾಡ್ಕೊಳ್ಳಿ. ಎಸ್, ಎಡಗಾಲು ಎಡಕ್ಕೆ ತಿರುಗಿಸಿ ನಿಮ್ಮ ಎರಡೂ ಕೈಯನ್ನು ಮೇಲೆ ತಗೊಳ್ತಾ ಉಸಿರನ್ನು ಸಂಪೂರ್ಣವಾಗಿ ತೆಗೆದುಕೊಳ್ಳಿ. ಉಸಿರನ್ನು ಹೊರ ಹಾಕುತ್ತಾ ನಿಮ್ಮ ಬಲಗೈ ಎಡಗಾಲಿನ ಪಕ್ಕಕ್ಕೆ ಹೋಗಬೇಕು. ಅದೇ ರೀತಿ ನಿಮ್ಮ ಕುತ್ತಿಗೆಯನ್ನು ಮೇಲ್ಭಾಗಕ್ಕೆ ತಿರುಗಿಸ್ಕೊಳ್ಳಿ. ಇಲ್ಲೇ ಫೈವ್ ಸೆಕೆಂಡ್ಸ್ ಹೋಲ್ಡ್ ಮಾಡೋಣ. One, two, three, four, five. Slowly relax. Yes, ಇದೇ ಆಸನವನ್ನು ಅದೇ ರೀತಿ ಬಲಗಾಲನ್ನ ಬಲಗಡೆ ಇಟ್ಟು ಆಪೋಸಿಟ್ ಡೈರೆಕ್ಷನಲ್ಲಿ ಮಾಡೋಣ, ಅಭ್ಯಾಸ ಮಾಡೋಣ. ಉಸಿರನ್ನ ಸಂಪೂರ್ಣವಾಗಿ ತೆಗೆದುಕೊಳ್ಳಿ. ಬ್ರೀತ್ ಇನ್, ಉಸಿರನ್ನ ಹೊರ ಹಾಕುತ್ತಾ ಬ್ರೀತ್ ಔಟ್. ಎಡಗೈಯನ್ನು ಬಲಗಾಲ ಹತ್ರ ತೆಗೆದುಕೊಂಡು ಹೋಗಬೇಕಾಗತ್ತೆ. ಅದೇ ರೀತಿ ಮೇಲಿನ ಕೈ ನೇರವಾಗಿರಲಿ, ನಿಮ್ಮ ಕುತ್ತಿಗೆ ಭಾಗವನ್ನು ಮೇಲಕ್ಕೆ ತಿರುಗಿಸಿ. ಇಲ್ಲೇ ಹೋಲ್ಡ್ ಮಾಡೋಣ. One, two, three, four, five. Slowly relax. ಯಾವ ರೀತಿ ಹೋಗ್ತೀರಾ ಅದೇ ರೀತಿ ವಾಪಸ್ ಸ್ಥಿತಿಗೆ ಬನ್ನಿ. ಎರಡನೇ ಆಸನ ಕುಳಿತುಕೊಂಡು ಮಾಡುವಂಥ ಆಸನ ವಕ್ರಾಸನ ಅಂತ ಹೇಳಿ. ನಿಮ್ಮ ಕೈಗಳ ಸಪೋರ್ಟಿಂದ ನಿಮ್ಮ ಮಂಡಿ ಮೇಲೆ ಕುಳಿತುಕೊಳ್ಳಿ.
ಎರಡೂ ಕಾಲನ್ನು ನೇರವಾಗಿರಿಸಿ ದಂಡಾಸನ ಅಂತ ಹೇಳ್ತೀವಿ. ದಂಡಾಸನದಲ್ಲಿ ಕುಳಿತುಕೊಳ್ಳಿ. ಬಲಗಾಲನ್ನು ಮಡಚಿ ಎಡಗಾಲಿನ ಪಕ್ಕಕ್ಕಿಡಬೇಕು. ಆ್ಯಂಡ್ ನಿಮ್ಮ ಬಲಗೈಯಿಂದ ದೇಹಕ್ಕೆ ಸಪೋರ್ಟ್ ಕೊಡಿ. ಹಿಂದಕ್ಕೆ ಎಷ್ಟಾಗುತ್ತೆ, ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನಿಮ್ಮ ಹೊಟ್ಟೆ ಭಾಗವನ್ನು ತಿರುಚಿ ಹೊರ ಹಾಕಬೇಕು. ಎಡಗೈ ಮೇಲೆ ಉಸಿರನ್ನ ಸಂಪೂರ್ಣವಾಗಿ ಉಸಿರನ್ನ ತಗೊಳ್ಳಿ. ನಿಮ್ಮ ದೇಹವನ್ನು ಮೇಲಕ್ಕೆ ಸ್ಟ್ರೆಚ್ ಮಾಡಿ ಉಸಿರನ್ನ ಹೊರ ಹಾಕುತ್ತಾ, ನಿಮಗೆ ಸಾಧ್ಯವಾದರೆ ಮಂಡಿನ ಇಟ್ಕೊಳ್ಳಿ, ಇಲ್ಲ ಅಂದರೆ ನೆಲಕ್ಕೆ ಟಚ್ ಮಾಡ್ಬೋದು. ಹಾಗೆ ಹಿಡ್ಕೊಂಡು ನಿಮ್ಮ ಕುತ್ತಿಗೆ ಭಾಗವನ್ನು ಹಿಂದಕ್ಕೆ ತಿರುಗಿಸ್ಕೊಳ್ಳಿ. ಉಸಿರಾಟ ಸಾಧಾರಣವಾಗಿರಲಿ. ಈ ಆಸನದಲ್ಲಿ ಐದು ಸೆಕೆಂಡ್ಗಳ ಕಾಲ ಹೋಲ್ಡ್ ಮಾಡೋಣ. One two three four five. Slowly come back. Yes, ಇದೇ ಆಸನವನ್ನು, ವಕ್ರಾಸನವನ್ನು ಎಡಗಾಲಿನಲ್ಲೂ ಸಹ ಅಭ್ಯಾಸ ಮಾಡೋಣ. ಎಡಗಾಲನ್ನು ಮಡಚಿ ಬಲಗಾಲಿನ ಪಕ್ಕಕ್ಕಿಟ್ಕೊಳ್ಳಿ. ಎಸ್, ನಿಮ್ಮ ಎಡಗೈಯಿಂದ ನಿಮ್ಮ ದೇಹಕ್ಕೆ ಸಪೋರ್ಟ್ ಕೊಡ್ತಾ ಬಲಗೈಯನ್ನು ಎಷ್ಟು ಸಾಧ್ಯವಾಗುತ್ತೆ ನಿಮಗೆ ಅಷ್ಟು ಮೇಲಕ್ಕೆ ಎತ್ತಿ ಉಸಿರನ್ನು ಸಂಪೂರ್ಣವಾಗಿ ತೆಗೆದುಕೊಳ್ಳಿ. ಉಸಿರನ್ನ ತೆಗೆದುಕೊಳ್ಬೇಕಾದ್ರೆ ನಿಮ್ಮ ದೇಹ ಆಕಾಶಕ್ಕೆ ಆಕಾಶಕ್ಕೆ ಮುಖವಾಗಿ ಸ್ಟ್ರೆಚ್ ಆಗ್ತಾ ಇರಬೇಕು. ಎಸ್, ಸ್ಲೋಲಿ ಎಕ್ಸೇಲ್ ಆ್ಯಂಡ್ ನಿಮ್ಮ ಆದರೆ ಮಂಡಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಸಾಧ್ಯವಾಗಿಲ್ಲ ಅಂದರೆ ಕೆಳಗಡೆನೇ ಇಡ್ಬೋದು. ಎಷ್ಟಾಗುತ್ತೆ ನಿಮ್ಮ ಕೈಲಿ ಅಷ್ಟರಿಂದ ಅಭ್ಯಾಸ ಸ್ಟಾರ್ಟ್ ಮಾಡಿ. ಅಭ್ಯಾಸ ಮಾಡ್ತಾ ಮಾಡ್ತಾ ಈ ಥರ ಮಂಡಿ ಇಟ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಅದೇ ರೀತಿ ಈಗ ಬೆನ್ನನ್ನು ನೇರ ಮಾಡ್ಕೊಳ್ಳಿ, ಹಿಂದಕ್ಕೆ ಹಿಂಭಾಗಕ್ಕೆ ನೋಡಿ. Yes, one two three four five. Slowly relax. ಎರಡು ಕೈಗಳನ್ನ ಸಂಪೂರ್ಣವಾಗಿ ರಿಲ್ಯಾಕ್ಸ್ ಮಾಡಿ, ಹಾಗೆ ನಿಮ್ಮ ಕಾಲನ್ನು ಸಹ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಬೆನ್ನಿನ ಮೇಲೆ ಮಲಕ್ಕೊಳ್ಳಿ. ಮೂರನೇ ಆಸನ, ಮೂರನೇ ಕ್ರಿಯಾ ಪವನ ಮುಕ್ತಾಸನ ಕ್ರಿಯಾ ಅಂತ ಹೇಳಿ.
ನಿಮ್ಮ ಬಲಗಾಲನ್ನು ಮಡ್ಚ್ಕೊಳ್ಳಿ, ಎರಡೂ ಕೈಗಳನ್ನ ಇಂಟರ್ಲಾಕ್ ಮಾಡಿ ನಿಮ್ಮ ಬಲಗಾಲು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಎದೆಯ ಭಾಗಕ್ಕೆ ಟಚ್ ಆಗೋ ರೀತಿ ಎಳ್ಕೊಳ್ಳಿ. ಅದೇ ರೀತಿ ಎಡಗಾಲು ನಿಧಾನವಾಗಿ ಮೇಲಕ್ಕೆ ಬರಲಿ. ನಿಮ್ಮ ಹಣೆಯ ಭಾಗ ಅಥವಾ ಮೂಗು ಭಾಗವನ್ನು ನಿಮ್ಮ ಮೊಣಕಾಲಿಗೆ ಟಚ್ ಆಗುವಷ್ಟು ಟ್ರೈ ಮಾಡಿ. ಇಲ್ಲ ಸಾಧ್ಯವಾದರೆ ಟ್ರೈ ಮಾ ಸಾಧ್ಯವಾದರೆ ಟಚ್ ಮಾಡಿ, ಇಲ್ಲಾಂದರೆ ಎಷ್ಟಾಗುತ್ತೆ ಅಷ್ಟಕ್ಕೆ ಹೋಲ್ಡ್ ಮಾಡಿ. ನಿಮ್ಮ ಎಡಗಾಲಿಂದ ವೃತ್ತಾಕಾರವನ್ನು ಬರೆಯಲು ಟ್ರೈ ಮಾಡಬೇಕು. ಇದನ್ನು ಪವನ ಮುಕ್ತಾಸನ ಕ್ರಿಯೆ ಅಂತ ಹೇಳ್ತೀವಿ. ಒನ್, ಸ್ಲೋ ಆಗಿ ಮಾಡಿ. ಟೂ, ಉಸಿರಾಟ ಸಾಧಾರಣವಾಗಿರಲಿ. Three, four, last round, five. Yes, relax. ಎರಡೂ ಕಾಲನ್ನ ಸಂಪೂರ್ಣವಾಗಿ ರಿಲ್ಯಾಕ್ಸ್ ಮಾಡಿ. ಇದೇ ಅಭ್ಯಾಸವನ್ನು ಬಲಗಾಲಿನ ಮೂಲಕ ಮಾಡೋಣ. ನಿಮ್ಮ ಎಡಗಾಲನ್ನ ಮಡಚ್ಕೊಂಡು ಎರಡೂ ಕೈಯನ್ನು ಇಂಟರ್ಲಾಕ್ ಮಾಡಿ ನಿಮ್ಮ ಎಡಗಾಲಿನ ಮಂಡಿಯನ್ನು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ದೇಹದ ಹತ್ತಿರ ಅಥವಾ ಎದೆಯ ಹತ್ತಿರ ಪುಷ್ ಮಾಡಿ. ಅದೇ ರೀತಿ ನಿಮ್ಮ ಮೂಗನ್ನು ಅಥವಾ ಹಣೆಯ ಭಾಗವನ್ನು ಮಂಡಿ ಭಾಗಕ್ಕೆ ಟಚ್ ಮಾಡಿ. ಬಲಗಾಲ ಮೇಲಕ್ಕೆ, ಉಸಿರಾಟ ಸಾಧಾರಣವಾಗಿರಲಿ. ವೃತ್ತಾಕಾರವನ್ನು ನಿಮ್ಮ ಕಾಲಿನ ಮೂಲಕ ಇಮ್ಯಾಜಿನ್ ಮಾಡಿಕೊಂಡು ಬರಿತಾ ಹೋಗಿ. One, two, three, four, five. Yes, slowly ಎರಡು ಕಾಲನ್ನ ರಿಲ್ಯಾಕ್ಸ್ ಮಾಡಿ. ಸಂಪೂರ್ಣವಾಗಿ ದೇಹವನ್ನು ಸಮಸ್ಥಿತಿಗೆ ತನ್ನಿ. ಎಸ್, ಈಗ ನಾವು ಯಾವ ರೀತಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ವೃತ್ತಾಕಾರ ವೃತ್ತಾಕಾರವನ್ನು ಮಾಡಿದ್ವೋ ಅದೇ ರೀತಿ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ವೃತ್ತಾಕಾರವನ್ನು ಅಭ್ಯಾಸ ಮಾಡೋಣ. One, two, three, four, five. Yes, slowly relax. ಇದೇ ರೀತಿ ಆ್ಯಂಟಿ ಕ್ಲಾಕ್ ವೈಸಲ್ಲೂ ಸಹ ನಾವು ಅಭ್ಯಾಸ ಮಾಡ್ಕೊಳ್ಬೇಕು. ಎಸ್, ನಾಲ್ಕನೇ ಆಸನ ಬಂದು ಶಲಭಾಸನ ಅಂತ ಹೇಳಿ. ಶಲಭಾಸನ ಮಾಡೋದ್ರಿಂದ ನಮಗೆ ನಾವು ಏನು ಡಯಾಬಿಟಿಸ್ಗೆ ಅಂದ್ಬಿಟ್ಟು ಪ್ಯಾಂಕ್ರಿಯಾಸ್ನ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀವಿ, ಅಲ್ಲಿ ನಮಗೆ ಆಗಬೇಕಾಗಿರೋಂಥ ಫಂಕ್ಷನಿಗೆ ಸ್ಟಿಮ್ಯುಲೇಷನ್ ಸಿಗುತ್ತೆ. ಬನ್ನಿ ಇವಾಗ ಅಭ್ಯಾಸ ಮಾಡೋಣ. ನಿಮ್ಮ ಎರಡೂ ಕೈಗಳ ಸಪೋರ್ಟ್ ತಗೊಂಡು ನಿಮ್ಮ ದೇಹವನ್ನು ಹೊಟ್ಟೆಯ ಭಾಗನ ಕೆಳಗೆ ಹಾಕಿ ಕೆಳಗೆ ಮಲಗೋಣ.
ನಿಮ್ಮ ಎರಡೂ ಕೈಗಳನ್ನು ತೊಡೆಯ ಪಕ್ಕದಲ್ಲಿರಿಸಿ ನಿಧಾನವಾಗಿ ಉಸಿರನ್ನ ಸಂಪೂರ್ಣವಾಗಿ ತೆಗೆದುಕೊಳ್ಳುತ್ತಾ ನಿಮ್ಮ ಬಲಗಾಲನ್ನು ಮೇಲಕ್ಕೆತ್ತಿ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಮಾತ್ರ ಮಾಡಿ. ಅಲ್ಲೇ ಇರೋಣ. One, two, three, four. ಸಾಧ್ಯವಾದರೆ ಕುತ್ತಿಗೆ ಭಾಗವನ್ನು ಸಹ ಮೇಲಕ್ಕೆತ್ತಿ. ಫೈವ್, ರಿಲ್ಯಾಕ್ಸ್. ಅದೇ ರೀತಿ ಎಡಗಾಲನ್ನು ಸಹ ಮೇಲಕ್ಕೆತ್ತೋಣ. ಸಂಪೂರ್ಣವಾಗಿ ಉಸಿರನ್ನ ತೆಗೆದುಕೊಳ್ಳುತ್ತಾ breathe in. One, two, three, four, five. Slowly come back, relax. ಇದೇ ಆಸನವನ್ನು ಎರಡು ಕೈ ಮುಂದೆ ಇಟ್ಟು ಕೈನ ಸಮೇತ ಮಾಡೋಣ. ನೀವು ಬಲಗಾಲೆತ್ತಿದಾಗ ಬಲಗೈಯನ್ನು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಮೇಲಕ್ಕೆತ್ತಲು ಪ್ರಯತ್ನಿಸಿ. ಉಸಿರಾಟ ಸಾಧಾರಣವಾಗಿರಲಿ. One, two, three, four, five. Slowly relax. ಈಗ ಎಡಗಾಲು ಆಪೋಸಿಟ್ ಲೆಗ್, ಉಸಿರನ್ನ ಸಂಪೂರ್ಣವಾಗಿ ತೆಗೆದುಕೊಳ್ಳುತ್ತಾ one, two, three, four, five. Slowly come back. ದೇಹವನ್ನು ಸಂಪೂರ್ಣವಾಗಿ ರಿಲ್ಯಾಕ್ಸ್ ಮಾಡುತ್ತಾ ಸಮಸ್ಥಿತಿಗೆ ಬನ್ನಿ ಅಥವಾ ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ಓಕೆ ವೀಕ್ಷಕರೇ, ನೀವು ನಾ ನೀವು ನೋಡಿದ್ದಿವತ್ತು ಡಯಾಬಿಟಿಸ್ಗೆ ಯಾವೆಲ್ಲ ಆಸನಗಳನ್ನ ಮಾಡಿದ್ರೆ ಅದರಿಂದ ಏನು ಉಪಯೋಗ ಆಗುತ್ತೆ ಮತ್ತು ಯಾಕೆ ಮಾಡಬೇಕು ಇದನ್ನು ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ನಾಲ್ಕು ಆಸನಗಳನ್ನ ನೀವು ಪ್ರತಿನಿತ್ಯ ಮಾಡೋದ್ರಿಂದ ಡಯಾಬಿಟಿಸ್ನ ರಿಪೋರ್ಟ್ಸಲ್ಲಿ ಏರ್ಪೇರುಗಳನ್ನ ನೋಡ್ಬೋದು. ಅದೇ ರೀತಿ ಅದನ್ನು ಕಂಟ್ರೋಲ್ ಮಾಡಲು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಈ ಆಸನಗಳ ಮುಖಾಂತರ ನೀವು ಪ್ರಯತ್ನ ಪಡ್ಬೋದು ಅನ್ನೋದು ನನ್ನ ಉದ್ದೇಶ.
ಓಕೆ ವೀಕ್ಷಕರೇ, ಇಷ್ಟೊತ್ತು ಈ ವಿಡಿಯೋ ನೀವು ನೋಡಿದ್ದೀರಾ. ಸಕ್ಕರೆ ಕಾಯಿಲೆ ಬಗ್ಗೆ ಬಹಳ ಸಿಹಿಯಾಗಿ ಅಂದರೆ ತಪ್ಪಾಗುತ್ತೆ, ಸ್ವಲ್ಪ ಶ್ರಮ ಆಗುತ್ತೆ ನಿಮಗೆ ಮಾಡಬೇಕಾದ್ರೆ. ಯಾಕೆಂದರೆ ಯಾವತ್ತೂ ಕಹಿ ಅನ್ನೋದು ದೇಹಕ್ಕೆ ಒಳ್ಳೆಯದು, ಸಿಹಿ ಅನ್ನೋದು ದೇಹಕ್ಕೆ ಕೆಟ್ಟದು ಅಂತಲೇ ಹೇಳ್ತೀನಿ. ಅಂಥದ್ರಲ್ಲಿ ನಾವು ರಿಲ್ಯಾಕ್ಸ್ ಆಗಿರ್ತೀವಿ, ಅದು ಆರಾಮ್ ಅನಿಸುತ್ತೆ. ಬಟ್ ಈ ರೀತಿಯಾದಂಥ ಯೋಗಾಸನ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಬಟ್ ಆ ಕಷ್ಟನೇ ದೇಹಕ್ಕೆ ಇಷ್ಟ ಆಗ್ತಕ್ಕಂಥದ್ದು. ದೇಹದ ಆರೋಗ್ಯ ಹೊಂದಿರಬೇಕಂದ್ರೆ ಖಂಡಿತ ನಾವು ಆ್ಯಕ್ಟಿವ್ ಆಗಿರಬೇಕು. ಹಾಗೆ ನಾನು ಮೊದಲೇ ಹೇಳಿದಾಗೆ ಸಿಹಿ ಅನ್ನೋದು ನಮ್ಮ ಬಾಳಲ್ಲಿರಬೇಕು ಹೊರತು ದೇಹದಲ್ಲಲ್ಲ, ಅಲ್ವಾ ಗಣಶ್ರೀ? ಖಂಡಿತ ನಿಮ್ಮೆಲ್ಲರಿಗೂ ಒಂದು ಉತ್ತಮವಾದಂಥ ಆರೋಗ್ಯ ದೇವ್ರು ಕೊಡಲಿ. ಹಾಗೆ ಇವತ್ತು ಗಣೇಶ್ರವರು ತಿಳಿಸಿದಂಥ ಸಕ್ಕರೆ ಕಾಯಿಲೆನ ಹತೋಟಿನಲ್ಲಿ ಇಟ್ಕೊಳ್ಳೋದಕ್ಕೆ ಈ ಯೋಗಾಸನಗಳನ್ನ ನೀವು ಮಾಡಿ, ಒಂದು ದಿನ ಮಾಡಿ, ಎರಡು ದಿನ ಮಾಡಿ, ನೂರು ದಿನ ಮಾಡಿ, ವರ್ಷ ಪೂರ್ತಿ ಮಾಡಿ, ಈ ವರ್ಷಕ್ಕೂ ನೆಕ್ಸ್ಟ್ ವರ್ಷಕ್ಕೂ ನಿಮ್ಮ ದೇಹದಲ್ಲಿ ಅಜಗಜಾಂತರವಾದಂಥ ಬದಲಾವಣೆ ಸಿಗುತ್ತೆ. ಫಿಫ್ಟಿ ಪರ್ಸೆಂಟ್ ಮಾತ್ರ.
ಹೌದು
ಯಾಕೆ ಅಂತಂದರೆ ಇನ್ನು ಐವತ್ತು ಪರ್ಸೆಂಟು ನಿಮ್ಮ ನಾಲಿಗೆನ ನೀವು ಕಂಟ್ರೋಲ್ ಮಾಡ್ಕೋಬೇಕು. ಆ ಸಿಹಿಯಾದ ರುಚಿನ ಅತಿ ಹೆಚ್ಚು ಸವಿದಿರ ಹೋದರೆ ಖಂಡಿತ ನಾನು ಹೇಳಿದಾಗೆ ಬಾಳಲ್ಲಿ ಸಿಹಿ ಅನ್ನೋದು ಖಂಡಿತ ಕಾಣ್ತೀರಾ. ಏನು ಹೇಳ್ತೀರಾ ಗಣೇಶ್ರೀ?
ಹೌದು.
ಬೇರೆ ಏನಾದ್ರು ಟಿಪ್ಸ್ ಕೊಡೋದಿದೆಯಾ?
ಈ ಈ ಕೆಲವೊಂದಷ್ಟು ಆಸನಗಳ ಜೊತೆ ಇನ್ನೂ ಕೆಲವೊಂದಷ್ಟು ಆಸನಗಳಿದೆ ಮತ್ತು ಪ್ರಾಣಾಯಾಮಗಳಿದೆ, ಅವನ್ನು ಇದ್ರ ಜೊತೆ ಅಳವಡಿಸ್ಕೊಂಡು ಅಭ್ಯಾಸ ಮಾಡ್ಕೊಳ್ತಾ ಹೋದರೆ ಇನ್ನೂ ಹೆಲ್ಪ್ಫುಲ್ ಆಗುತ್ತೆ.
ಹ್ಞೂ ಆಗತ್ತೆ, ಬಟ್ ನೀವು ಹೇಳ್ಕೊಡ್ಲಿಲ್ವಲ್ಲ.
ಹೌದು, ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ತಿಳಿಸ್ಕೊಡೋಣ.
ಎಸ್, ಖಂಡಿತ ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಚೆನ್ನಾಗಿ ಇನ್ನೂ ಸಾಕಷ್ಟು ವಿಚಾರಗಳ ಬಗ್ಗೆ ತಿಳಿಸ್ತೀವಿ. ಖಂಡಿತ ವಿಡಿಯೋಗಳನ್ನ ರೆಗ್ಯುಲರಾಗಿ ನೋಡ್ತಾ ಇರಿ. ಆರಾಮಾಗಿ ನಿಮ್ಮ ವೇಸ್ಟ್ ಸಮಯನ ಒಂದು ಗಂಟೆಗಳ ಕಾಲ ಈ ವಿಡಿಯೋ ನೋಡೋದಕ್ಕೆಲ್ಲ, ಇದರಲ್ಲಿ ಬರ್ತಕ್ಕಂಥ ಟಾಪಿಕ್ನ ನೀವು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಪ್ರಾಕ್ಟಿಕಲಾಗಿ ನೀವೇನಾದ್ರು ಮಾಡಿದ್ರೆ ನೀವು ಬಹಳ ಆರೋಗ್ಯವಾಗಿರ್ತೀರ ಅಂತ ನಾನು ಖಂಡಿತ ಭರವಸೆ ಕೊಡ್ತೀನಿ ಅಲ್ವಾ ಗಣೇಶ್ರೀ?
ಹೌದು.
ಹಾಗೆ ನೀವು ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ನೋಡಿ ಕಲಿತಾ ಇದ್ದೀರಾ, ನಿಮ್ಗೇನಾದ್ರು ಆಫ್ಲೈನಲ್ಲಿ ಬಂದು ಈ ಒಂದು ಯೋಗಾಸನಗಳೆಲ್ಲ ಕಲಿಬೇಕು ಅಂದರೆ ಆರಣ್ಯಕ ಯೋಗಶಾಲಾ ಬೆಂಗಳೂರಿನ ನಾಗರಬಾವಿ ಹಾಗೆ ಚಂದ್ರಲೇಔಟ್ ಹತ್ರ ಇರ್ತಕ್ಕಂಥವ್ರಿಗೆ ಖಂಡಿತ ಬಹಳ ಹತ್ರ. Depot number seventeen bus depot ಇದೆ, ಹಾಗೆ ಚಂದ್ರಲೇಔಟ್ ಪೊಲೀಸ್ ಸ್ಟೇಷನ್ ಇದೆ, ಅದರ ಆಸುಪಾಸಿನಲ್ಲೇ ಇರತಕ್ಕಂಥದ್ದು ಈ ಒಂದು ಆರಣ್ಯಕ ಯೋಗಶಾಲಾ. ಇಲ್ಲಿ ನಂಬರ್ನ ಕೊಟ್ಟಿರ್ತೀನಿ, ನೀವು ಮುಕ್ತವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಗಾನಶ್ರೀ ಅವರ ಅಣ್ಣ ಅವರೇ ಈ ಒಂದು ಯೋಗಶಾಲೆನ ನಡೆಸ್ತಾ ಇದ್ದಾರೆ. ತಮಗೆಲ್ಲರಿಗೂ ಆನ್ಲೈನಲ್ಲೂ ಒಳ್ಳೆಯದಾಗಲಿ, ಇಲ್ಲಿ ಬಂದಾಗ ಆಫ್ಲೈನಲ್ಲೂ ಒಳ್ಳೆಯದಾಗಲಿ. Thank you so much, ಧನ್ಯವಾದ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ.